ಸಾಂಸ್ಕೃತಿಕ ನಗರಿ ಮೈಸೂರು. ಮೈಸೂರು ಅಂದರೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಇಡೀ ಜಗತ್ತಿಗೆ ಗೊತ್ತಿರುವಂಥ ಒಂದು ಪ್ರಸಿದ್ಧ ಯಾತ್ರಾ ಸ್ಥಳ, ಹಾಗೆಯೇ ಪ್ರಸಿದ್ಧ ಪ್ರವಾಸಿ ತಾಣ ಮೈಸೂರು. ಮೈಸೂರಿನಲ್ಲಿ ವಿಮಾನ ನಿಲ್ದಾಣ, ರೈಲ್ವೆ ಸ್ಟೇಷನ್, ಹಾಗೆಯೇ ಬಸ್ ನಿಲ್ದಾಣ, ಸಿಟಿ ಬಸ್ ನಿಲ್ದಾಣ, ಹೀಗೆ ನಾನಾ ರೀತಿಯ ಪ್ರವಾಸಿಗರು ಬಂದು ಇಳಿದುಕೊಳ್ಳುವಂಥ ಸ್ಥಳಗಳಿದೆ. ಬೆಳಿಗ್ಗೆ ಹೊತ್ತು ಮೈಸೂರಿನಲ್ಲಿ ಸಬರ್ ಬಸ್ ಸ್ಟ್ಯಾಂಡಲ್ಲಿ ಕಾಲಿಡೋಕ್ಕಾಗುತ್ತಾ? ಎಲ್ಲಿ ನೋಡಿದ್ರು ಜನ, ಎಲ್ಲಿ ನೋಡಿದ್ರು ಬಸ್ಗಳು. ಹೀಗೆ ಯಾವಾಗಲೂ ಗಿಜಿಗೂಡುವಂಥ ಈ ಬಸ್ ನಿಲ್ದಾಣ ಮಧ್ಯರಾತ್ರಿ ಹನ್ನೆರಡು ಗಂಟೆಯಲ್ಲಿ ಹೇಗಿರುತ್ತೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ನನ್ನ Hosadenu Guru ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಈಗಲೇ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಮಧ್ಯರಾತ್ರಿಯಲ್ಲಿ ಬೆಳಿಗ್ಗೆ ಓಡಾಡೋವಂಥ ಅಷ್ಟು ಬಸ್ಗಳು ಇರಲ್ಲ, ಕೆಲವೊಂದಷ್ಟು ಬಸ್ಗಳು ಮಾತ್ರ. ಅಂದರೆ ಲಾಂಗ್ ರೂಟ್, ಈ ಕಡೆ ಅಕ್ಕಪಕ್ಕದ ದೂರದ ಜಿಲ್ಲೆಗಳು, ಅಕ್ಕಪಕ್ಕದ ರಾಜ್ಯಗಳಿಂದ ಬರುವಂಥ ಬಸ್ಗಳು ಮಾತ್ರ ಇಲ್ಲಿ ಓಡಾಡ್ತವೆ. ಸ್ಥಳೀಯವಾಗಿ ಅಂದರೆ ಲೋಕಲಾಗಿ ಓಡಾಡೋಂಥ ಬಸ್ಗಳು ಇಲ್ಲಿ ರಾತ್ರಿ ಹೊತ್ತು ಓಡಾಡಲ್ಲ. ಕೆಲವೊಂದು ಸಲ ಏನಾಗುತ್ತೆ, ನಾವು ಬಸ್ ಸ್ಟ್ಯಾಂಡಿಗೆ ಬಂದಾಗ ಬಸ್ಗಳು ನಮ್ಮ ನಮ್ಮ ಊರುಗಳಿಗೆ ಹೋಗೋದಕ್ಕೆ ಇರಲ್ಲ. ಅಂಥ ಸಂದರ್ಭದಲ್ಲಿ ಬಸ್ಗಳಿಲ್ಲದೆ ಜನರು ಬಸ್ ಸ್ಟ್ಯಾಂಡಲ್ಲೇ ತಾನು ತಂದಂಥ ಬ್ಯಾಗ್ಗಳನ್ನು ದಿಮ್ ಮಾಡಿಕೊಂಡು ಮಲಗಿರ್ತಾರೆ. ಮತ್ತು ಕೆಲವರು ಒಡವೆಗಳು ಮತ್ತು ಬೆಲೆ ಬಾಳೋ ವಸ್ತುಗಳಿರೋಂಥವ್ರು ಎಚ್ಚರವಾಗೇ ಇರ್ತಾರೆ.